ಎಲ್ಲರಿಗೂ ನಮಸ್ಕಾರ. ಈ ದಿನ ಶ್ರೀ ಚನ್ನಪಟ್ಟಣ ಗ್ರಾಮದಲ್ಲಿ ಶ್ರೀ ಮಲ್ಲೇಶ್ವರ ಸ್ವಾಮಿ, ದೇವಮ್ಮ ದೇವಸ್ಥಾನ ಹಾಗೂ ಮೇಲಮ್ಮ ದೇವಸ್ಥಾನ, ಈ ಮೂರು ದೇವಸ್ಥಾನಗಳು ಜೀರ್ಣೋದ್ಧಾರಗೊಂಡು ಅತಿ ವಿಜೃಂಭಣೆಯಿಂದ ಒಂದು ವ್ಯವಸ್ಥಿತವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಇವತ್ತಿಗೆ ಪ್ರಾರಂಭ ಆಗ್ತಾ ಇದ್ದಾವೆ. ಇದಕ್ಕೆ ಎಲ್ಲ ಕಾರಣಕರ್ತರು ಸುತ್ತಮುತ್ತಲಿನ ಗ್ರಾಮಸ್ಥರು, ಊರಿನ ಗ್ರಾಮಸ್ಥರು, ಪ್ರಮುಖರು, ಇಲ್ಲಿನ ರಾಜಕಾರಣಿಗಳು ಎಲ್ಲ ಸೇರಿ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಅದರಲ್ಲಂತೂ ಪ್ರೀತಮ್ ಗೌಡ ಅವರು ಬಹಳಷ್ಟು ಖರ್ಚು ಮಾಡಿದ್ದಾರೆ. ಸುತ್ತ ಈ ಗೋಡೆ ಏನು ಕಾಂಪೌಂಡು ಮಾಡಿದ್ದಾರೆ, ಅದಕ್ಕೆ ಪ್ರೀತಮ್ ಗೌಡ ಕಾರಣ ಅವರು. ಮತ್ತು ಪ್ರತಿ ನಮ್ಮ ಪ್ರಜ್ವಲ್ ಇವರು ಯಾರು ನಮ್ಮ ಶಾಸಕರು, ಅವರು ಕೂಡ ಹೆಲ್ಪ್ ಮಾಡಿದ್ದಾರೆ. ಮತ್ತು ಇದು ಬಹಳಷ್ಟು ಹಳೆ ಕಾಲದ ಒಂದು 300-400 ವರ್ಷಗಳ ಹಿಂದಿನ ದೇವಸ್ಥಾನ. ಇದು ಕೆರೆ ಏರಿ ಮೇಲಿತ್ತು. ಹಿಂದೆ ಹೇಳ್ತಿದ್ರು ನಮ್ಮ ತಂದೆಯವರೆಲ್ಲ, ಕೆರೆ ಒಡೆದೊಡೆದು ಹೋಗ್ತಿತ್ತಂತೆ, ನೀರು ಬಂದು ತುಂಬಿ ತುಂಬಿ ಕೆರೆ ಏರಿ ನಿಂತ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ದೇವಸ್ಥಾನ ಮಾಡಿದರು ಅಂತ ಹೇಳಿದರು. ಇವತ್ತು ಬಹಳ ಶಕ್ತಿಯುತವಾಗಿದೆ, ವಿಶೇಷವಾಗಿದೆ. ಮತ್ತು ಇಲ್ಲಿ ಜನಗಳಷ್ಟು ಭಾಳಷ್ಟು ಜನ ಬರ್ತಾರೆ. ಈ ಪಕ್ಕದಲ್ಲಿ ದೇವಾಲಯ ಇದೆ, ನಮ್ಮದು ದೇವಾಲಯ, ಪಕ್ಕದಲ್ಲಿ ನ್ಯಾಯಾಲಯ, ಎರಡೂ ಇರೋದ್ರಿಂದ ಎಲ್ಲರಿಗೂ ಕೂಡ ಭಗವಂತ ನ್ಯಾಯನ ದೊರಕಿಸ್ಕೊಡ್ತಾನೆ ಅಂತ ಹೇಳ್ತಾ ನಾನು
ಎಷ್ಟು ಲಕ್ಷ ವೆಚ್ಚದಲ್ಲಿ ದೇವಸ್ಥಾನ ನಿರ್ಮಾಣ ಆಗಿದೆ?
ಈಗ ಒಂದು 70 ಲಕ್ಷ ರೂಪಾಯಿ ಹತ್ತತ್ರ ಆಗಿರ್ಬೋದು ಸರ್. ಇದಕ್ಕೆ ನಮ್ಮ ಸರ್ಕಾರದಿಂದ ತಹಸೀಲ್ದಾರ್ ಆಗಿರ್ಬೋದು, DC ಸಾಹೇಬರು ಆಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಜನರಾಗಿರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ದಾನಿಗಳು ಬಹಳಷ್ಟು ಜನ ಸಹಾಯ ಮಾಡಿದ್ದಾರೆ ಸರ್.
ಕಾರ್ಯಕ್ರಮ ಎಷ್ಟು ದಿನ ನಡೀತಿದೆ?
ಕಾಮಗಾರಿ ಹೆಚ್ಚು ಕಡಿಮೆ
ಅಲ್ಲ, ಅಲ್ಲ, ಕಾಮಗಾರಿ ಕಾರ್ಯಕ್ರಮ
ಕಾರ್ಯಕ್ರಮ ಈಗ 3 ದಿವಸದಿಂದ ನಡೀತಾ ಇದೆ ಸರ್.
ಯಾರ್ಯಾರು ಬಂದೋಗಿದ್ದಾರೆ?
ಮೂರು ದಿವಸದಿಂದ ಇವರು ಬಂದಿದ್ದಾರೆ, ಯಾರು ನಮ್ಮ ಶಾಸಕರು ಬಂದು ಹೋಗಿದ್ದಾರೆ. ಆಮೇಲೆ ಆನಂದ್ ಅವರು, ಆನಂದಣ್ಣ ಅಂಗ್ರಳ್ಳಿ ಆನಂದಣ್ಣ ಬಂದಿದ್ದಾರೆ. ಈಗ ಪ್ರೀತಮ್ ಗೌಡರ ತಂದೆಯವರು ಬಂದು ಹೋಗಿದ್ದಾರೆ. ಆಮೇಲೆ ಇವರು ನಮ್ಮ ಈ ಸದ್ಯದಲ್ಲಿ MP ಅವರು ಬರ್ಲಿಕ್ಕಿದ್ದಾರೆ.
ಸ್ವಾಮೀಜಿಗಳು ಬಂದಿದ್ರ?
ಸ್ವಾಮಿಗಳು ಬಂದಿದ್ರು.
ಬೆಳಗ್ಗೆಯಿಂದ ನಿನ್ನೆಯಿಂದ ಸ್ವಾಮಿ, ನಿನ್ನೆಯಿಂದ ಬೆಳಿಗ್ಗೆ ಗಂಗಾ ಪೂಜೆ, ಕಳಸ ಪೂಜೆ ಆದಮೇಲೆ ಕಳಸಗಳನ್ನ ಹವನಾದಿಗಳನ್ನು ಮಾಡಿದ್ದೇವೆ. ವೀರಗಾಸೆ ಸಮೇತ ತಗೊಬಂದು ಮಧ್ಯಾಹ್ನ ಇಲ್ಲಿಗೆ ಇಟ್ಕೊಂಡು ಮತ್ತೆ ಸಣ್ಣ ಮಲ್ಲೇಶಪ್ಪ ಅಂತ ಹೇಳಿ.
ನಿಮ್ಮ ಹೆಸರು? ಇಲ್ಲಿ ಏನಾಗಿದ್ದೀರಾ?
ನಾನು ಪ್ರಧಾನ ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸ್ವಾಮಿ.
Okay sir, thank you.
ಆಯ್ತು, ನಮಸ್ಕಾರ ಸರ್.